ಈಗಾಗಲೇ ಪರಿಶಿಷ್ಟ ಪಂಗಡದ ಎಡ ಮತ್ತು ಬಲಭಾಗದವರಿಗೆ 6-6% ಕೊಟ್ಟಿದ್ದಾರೆ. ನಿಮ್ಮ ಇನ್ನುಳಿದ ಜಾತಿಗಳಿಗೆ 5% ಸರ್ಕಾರ ಘೋಷಣೆ ಮಾಡಿದೆ. ನಿಮ್ಮ ಸಮುದಾಯನ ಎಲ್ಲೋ ಕೈ ಬಿಟ್ಟಿದೆ ಅಂತ ಇವಾಗ ನೀವು ಪ್ರತಿಭಟನೆ ಮಾಡ್ತಿದ್ದೀರಿ, ಏನು ಹೇಳ್ತೀರಿ?
ಸರ್, ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚೋ ಒಂದು ಕಾರ್ಯತಂತ್ರ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾಯಿದೆ. ಇವತ್ತು ತಬ್ಬಲಿಗಳಲ್ಲೇ ಅಲೆಮಾರಿ ಸಮುದಾಯಗಳಂದರೆ ಇವತ್ತು ಒಂದು ಕಾಡು ಇಲ್ಲ ಮೇಡಿ ಇಲ್ಲ ಅಂತೇಳಿ ಇವತ್ತು ಅತಂತ್ರ ಜೀವನದಲ್ಲಿ ಜೀವನ ಮಾಡುವಂಥ ಈ ಅಲೆಮಾರಿ ಸಮುದಾಯ ತಗೊಂಡು ಹೋಗಿ ಏನು ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ 59 ಜಾತಿಗಳಿಗೆ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳಂತ ಎ ಗುಂಪು ಮಾಡಿತ್ತು. ಅದ್ರ ಪ್ರಕಾರ ಅವರು ನಮಗೆ 1% ಕೊಡಬೇಕಾಗಿತ್ತು. ಆದರೆ ಇವತ್ತು ನಿನ್ನೆ ಏನು 19ನೇ ತಾರೀಕು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡಿದಾರಂತೆ, ನಮ್ಮ ತಗೊಂಡೋಗಿ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಇವ್ರ ಜೊತೆಗೆ ಈ 59 ಜಾತಿಗಳು ಸಣ್ಣ ಸಣ್ಣ 2000 1000 ಜನಸಂಖ್ಯೆಯ ಜೊತೆ ಹೋಗಿ ಇವ್ರನ್ನ ತಗೊಂಡೋಗಿ ಅವ್ರ ಜೊತೆ ಹಾಕಿದರೆ ಇವರು ಯಾವತ್ತೂ ಉದ್ಧಾರ ಆಗಬೇಕು. ಇದೇನಾ ಸಾಮಾಜಿಕ ನ್ಯಾಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದ್ದೆ. ನೀವು ಆತ್ಮವಂಚನೆ ಮಾಡ್ಕೊಂಡು ಈ ಕೆಲಸ ಮಾಡ್ತಾಯಿದ್ದೀರಾ? ಇದು ಒಂದು ವೋಟ್ ಬ್ಯಾಂಕಿನ ರಾಜಕಾರಣ ಮಾಡಬೇಡ್ರಿ ದಯವಿಟ್ಟು. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಭಾಳ ಸ್ಪಷ್ಟವಾಗಿ, ಯಾರು ಹಿಂದುಳಿದಿದ್ದಾರೆ ಅವ್ರನ್ನ ಮೇಲೆತ್ತೋ ಕಾರ್ಯದಲ್ಲಿ ಇವತ್ತು ನಾವು ಕೆಲಸ ಮಾಡಬೇಕಾಗಿದೆ ಹೊರತು ನೀವು ಅದನ್ನು ಬಿಟ್ಟು ಬಲಾಢ್ಯರಿಗೆ ನೀವು ಒಂದು ಬಲಿಷ್ಠರಿಗೆ ನೀವು ಅವ್ರಿಗೆ ಒಂದು ಸಹಾಯ ಮಾಡಿದರೆ ನಮಗೆ ಅನ್ಯಾಯ ಆಗ್ತದೆ. ಅದಕ್ಕೋಸ್ಕರ ಈ ಕೂಡಲೇ ಇವತ್ತು ಏನು ನಿನ್ನೆ ಸಚಿವ ಸಂಪುಟದಲ್ಲಿ ಏನು ನಿರ್ಧಾರ ತೆಗೆದು ಕೈ ಬಿಡಬೇಕು. ನಾಗಮೋಹನ್ ದಾಸ್ ವರದಿ ಪ್ರಕಾರ 59 ಅಲೆಮಾರಿ ಸಮುದಾಯಗಳಿಗೆ 1% ಪ್ರತ್ಯೇಕ ಗುಂಪು ಎ ಗುಂಪು ಮಾಡಿ ಅದನ್ನು ನಮಗೆ ಮುಂದುವರಿಸಬೇಕು ಮತ್ತು ಅದನ್ನು ಜಾರಿ ಮಾಡ್ಬೇಕಂತ ಈ ಮೂಲಕ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತಿನ ದಿನದಿಂದ ಅಹೋರಾತ್ರಿ ಧರಣಿನ ನಾವು ಹಮ್ಮಿಕೊಂಡಿದ್ದೀವಿ. ನಮಗೆ 1% 59 ಜಾತಿಗಳು ಸಿಗೋ ತನಕ ನಾವು ಸತ್ರು ಚಿಂತೆ ಇಲ್ಲ, ಇಲ್ಲೇ ಹೋರಾಟ ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ಒಂದು 200 ಜನ ಕಲ್ತಿದ್ದೀವಿ. ಇವತ್ತೆಲ್ಲ ಎಲ್ಲ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಬರ್ತಾ ಇದ್ದಾರೆ. ನಾಳೆ ಸರಿಸುಮಾರು 10,000 ಜನಸಂಖ್ಯೆಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ. ನಿಮ್ಮ ಒಂದು ಮನೆಗೆ ನಿಮ್ಮ ಗೃಹ ಕಚೇರಿ ಕೃಷ್ಣ ಕೂಡ ನಾವು ಮುತ್ತಿಗೆ ಹಾಕೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ನೀವು ಸಾಮಾಜಿಕ ನ್ಯಾಯದ ಪರವಾಗಿ ಏನನ್ನ ಇದ್ದರೆ, ಕಳಕಳಿ ಇದ್ದರೆ ಈ ಸಮುದಾಯಗಳ ಬಗ್ಗೆ ಈ ಕೂಡಲೇ ನೀವು ಏನು ಮೂರನೇ ಗುಂಪು ಮಾಡಿದರೆ ಅದು ಕೈ ಬಿಟ್ಟು ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ 1% ಕೊಡಬೇಕಂತ ಈ ಮೂಲಕ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀನಿ.
ಮಾತಾಡಿ.
ಇದೇ ಅಲೆಮಾರಿ ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಇವತ್ತೇನು ಒಳ ಮೀಸಲಾತಿಯನ್ನು ಮಾನ್ಯ ಘನ ಸರ್ಕಾರ ಮಾಡಿರ್ತಕ್ಕಂಥದ್ದು ಭಾಳ ತುಂಬ ದುರಂತವಾದ ಕೆಲಸ ಆಗಿದೆ. ಏಕೆಂದರೆ ಅಲೆಮಾರಿಗಳು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು, ಅವ್ರನ್ನ ಎಡಬಲ ಮತ್ತು ಈ ಜನಾಂಗದಲ್ಲಿ ಅವರು ಸವಲತ್ತು ಪಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಈ ಜನಗಳೇ ಅವರು ಹೊಲ ಭೋವಿ ಮತ್ತು ಲಂಬಾಣಿ ಜನಗಳಲ್ಲಿ ಅವರಿಂದ ಬೇಸತ್ಕೊಂಡು 35 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅಂಥ ಇದರಲ್ಲಿ ಕೆಲವೇ ಸ್ವಲ್ಪ ಜನರಿರ್ತಕ್ಕಂಥ ಅಲೆಮಾರಿಗಳನ್ನ ತಗೊಂಡೋಗಿ ಆ ಗುಂಪಲ್ಲಿ ಏನು ಬೋವಿ ಮತ್ತು ಲಂಬಾಣಿ ಗುಂಪಲ್ಲಿ ಹಾಕಿದ್ದಾರೆ. ಅವರಲ್ಲಿ ಇವರು ಆ ಬಲಿಷ್ಠ ಜನಾಂಗದ ಜೊತೆ ಇವರು ಹೋರಾಡಿ ತಮ್ಮ ಒಂದು ಅದಕ್ಕೆ ಇದು ಏನು ಮೀಸಲಾತಿಯನ್ನು ಪಡ್ಕೊಳ್ಳೋದು ಭಾಳ ಕಷ್ಟ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ಮನವಿ ಮಾಡಿಕೊಳ್ಳೋದು ಏನಂದರೆ, ಕೂಡಲೇ ಇದನ್ನು ಒಂದು ಸರಿಪಡಿಸಿ ಇವರಿಗೆ ಪ್ರತ್ಯೇಕವಾದ ಒಂದು 1%ನ್ನು ಜಾರಿ ಮಾಡಬೇಕಂತೇಳಿ ನಾವು ಈ ಮೂಲಕವಾಗಿ ಕೇಳ್ಕೊಳ್ತಿದ್ದೀನಿ.
ಆತ್ಮೀಯ ಎಲ್ಲ ನನ್ನ ದಲಿತ ಬಾಂಧವರೇ,
ನಮ್ಮ ಹೆಸರು ಆನಂದ್ ಅಂತ.
ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿಗಳ.